ಹಾವ, ಚೋಳ, ನಾಯಿ, ಕುರಿ, ಪರಿ ಏನೇ ಇದಾವಲ್ಲ, ಎಲ್ಲ ನಮ್ಮ ಹೊಲದಾಗ ಅದಾವ. 12 ತಾಸು ಕರೆಂಟ್ ಕೂಡ ಇವತ್ತು ಘೋಷಣೆ ಆಗ್ಬೇಕಂತೇಳಿ ನಾಳೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗೆ 50 ಲಕ್ಷ ಜನ ಎಲ್ಲ ರೈತ ಪರ ಚಿಂತಕರು, ಸ್ವಾಮೀಜಿಗಳು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ಚಿಕ್ಕ ಮಕ್ಕಳು ಇವತ್ತೆಲ್ಲ ಬೀದಿಗೆ ಬರಾಕ್ ರೆಡಿ ಆಗ್ಯಾರ. ಲಕ್ಷಾಂತರ ಜನ ಇಲ್ಲಿ ಬರಾತಾರ ಇವತ್ತು. ಬರಲೇಬೇಕ, ಯಾಕಂದ್ರೆ ಇದು ಜನಾಂದೋಲನ ಐತಿ. ಈ ಜನಾಂದೋಲನ ಅಂದ್ರ ಹೆಂಗ ಸ್ವತಂತ್ರಕ್ಕಾಗಿ ಹಿಂದೆ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡ್ರು, ನಾವು ಬೆಳೆದಂತ ಬೆಳೆಗೆ ಇಲ್ಲಿವರೆಗೆ ಇತಿಹಾಸದಾಗ 79 ವರ್ಷದಾಗ ಬೆಲೆ ನಿಗದಿ ಆಗದೆ ಇರ್ತಕ್ಕಂಥ ಈ ದೇಶದಾಗ ರೈತ ಗೊಬ್ಬಗ ರೈತ ಈ ದೇಶದಾಗ ಅರ್ಧ ಗಂಟೆಗೊಬ್ಬ ಆತ್ಮಹತ್ಯೆ ಮಾಡ್ಕೊಳತನ. ನರೇಂದ್ರ ಮೋದಿ 1,000 ಕೊಡ್ಲಿ, ಸಿದ್ದರಾಮಯ್ಯ 1,000 ಕೊಡ್ಲಿ, ಇದು 3,500 ಎಷ್ಟಾತ? ಎಷ್ಟಾತ ಹೇಳ್ರಿ? 5,500 ಅದು ಎಲ್ಲಾರು ನಾವು ಕಬ್ಬು ಬೆಳೆಗಾರ ಸಾಯ್ತೀವ? ಒಂದು ಸಾಧ್ಯ ಇಲ್ಲ. 2 ಲಕ್ಷ ರೂಪಾಯಿ ಖರ್ಚು ಬರ್ದ 3 ಲಕ್ಷ ರೂಪಾಯಿ ತಗೊಂಡ ನಮ್ಮ ಕುಟುಂಬನ ಬದುಕಲಿಕ್ಕೆ ಸಾಧ್ಯ ಐತಿ. ಈ ಆಧಾರಿತ ಮೇಲೆ ಹೋರಾಟ ಪ್ರಾರಂಭ ಆಗೈತೆ. ಈ ಗುರ್ಲಾಪುರ ಅನ್ನುವಂಥದ್ದು ಇತಿಹಾಸದಾಗ ಬರೆದಿಡಬೇಕನ್ನುವಂಥ ಚಳವಳಿ ಐತೆ. 200 ರೂಪಾಯಿನ ಕೇಳಾಕ ಹೋಗಂಗಿಲ್ಲ. ಡಿಸಿಗೆ ಹೇಳ್ಬಿಟ್ಟಾರ ಅವ್ರ. ಸರ ಗುರುಗಳ ಡಿಸಿಗೆ ಏನ್ ಹೇಳ್ಯಾರತ್ತಂದ್ರ 3200 ರೂಪಾಯಿ ಇದಕ್ಕೆ ಕೊಡ್ತಿದ್ದ ನಾನು. ಅವ್ರು 10 ರೂಪಾಯಿ ಏರ್ಸ್ಕೊಟ್ ಬಂದಾರ್ರಿ. ಮೊದಲು 50 ರೂಪಾಯಿ ಏರ್ಸ್ರಿ ಬೆಳಗಾವದಾಗ. ನಂತರ ಏನಾಯ್ತು, ಇಲ್ಲಿ ಕೂತು ಮತ್ತ 50 25ಕ್ಕೆ ಬಂದ್ರ, ಮತ್ತೆ 25ಕ್ಕೆ ಬಂದ್ರ 100 ರೂಪಾಯಿಗೆ ಬಂದ್ರ. ಆಮೇಲೆ ಮತ್ತೆ 2 ದಿವಸ ಸೋತ ಮತ್ತೆ 50ಕ್ಕೆ ಬಂದ್ರ. ಆಮೇಲೆ ಮತ್ತೊಂದು ಸೋತು 50 ಬಂದ್ರ, 200 ರೂಪಾಯಿಗೆ ಬಂದ್ರ. ಯಾರು ಇವರೆಲ್ಲ ದೇವತೆಗಳು ಕೂತಾರೈತೆ, ಹೋರಾಟ ಫಲಕ್ಕೆ ಬಂದೈತೆ. ಹೊರತಾಗಿ ಕಾರ್ಖಾನೆ ಮಾಲೀಕರನ್ನ ಮಣಿಸ್ತಕ್ಕಂಥ ಶಕ್ತಿ ಯಾರಿಗೆ ಐತಪ್ಪ ಅಂದ್ರ ಈ ರೈತ ದೇವರುಗಳಿಗೆ ಐತಿ. ಈಗ ಇನ್ನ 200 ಕೊಡ್ಬೇಕನ್ನೋ ನಮ್ಮದು ಒತ್ತಾಯ, ಅದು ಎಂದೂ ಬಿಡಂಗಿಲ್ಲ. ಅವ್ರ ನೀವು ಬೇಕಂದ್ರೆ ಕೊಡ್ಬೇಕು ಅವ್ರು. ಯಾಕಂದ್ರೆ ನಾವು ಕಾರ್ಖಾನೆಯನ್ನು ಬಂದಿಟ್ಕೊಂಡು ಗುಂಡಾಕ್ ಬರುದಿಲ್ಲ, ನಮ್ಗೆ ಗೊತ್ತೈತೆ ಅದ. ಕಬ್ಬನ್ನು ನಾವು ಬೆಳೆದ್ ನಿಂತದ್ದು ಅದ್ರ ಮೇಲೆ ನಮ್ಮ ಭವಿಷ್ಯ ಐತೆ. 100% ಇವತ್ತು ಜಿಲ್ಲಾ ಉಸ್ತುವಾರಿ ಅವರಾಗ್ಲಿ, ಈ ರೈತರು ಬೇಕು ನಮಗೆ, ವೋಟ್ ಬ್ಯಾಂಕ್ ಬೇಕು, ಇವ್ರು ನಮಗೆ ಅಧಿಕಾರ ಕೊಟ್ಟರು, ಇವ್ರು ನಮಗ ಇವತ್ತ ಒಂದು ನಾಡಿನಾಗ ಜವಾಬ್ದಾರಿ ಕೊಟ್ಟಾರಪ್ಪ ಅನ್ನುವಂಥದ್ದು ವಿಚಾರ ಇತ್ತಂದ್ರ ಎಲ್ಲ ಕಾರ್ಖಾನೆ ಮಾಲೀಕರು ಬಂದ 3400 ರೂಪಾಯಿ ಘೋಷಣೆ ಮಾಡಿ ಕಾರ್ಖಾನೆ ಚಲೋ ಮಾಡ್ರಿ. ಕಾರ್ಖಾನೆ ವ್ಯವಹಾರ ಬ್ಯಾರೇನ ಐತೆ. ನಾಳೆ ನಾವ ಹೆದ್ದಾರಿಗೆ ಹೋಗ್ತಕ್ಕಂಥ ವ್ಯವಹಾರ ಏನೈತಪ್ಪ ಅಂದ್ರ 2,000, ಒಂದು ಟನ್ನಿಗೆ 2000 ರೂಪಾಯಿ ಕೇಳತ್ತು. ಸಿದ್ದರಾಮಯ್ಯನ ಕಡೆ 1000, ಎಲ್ಲಿ ಮತ್ತ ಇದನ್ನ ಲಕ್ಷ ಇಟ್ಕೋರಿ. ಯಾಕಂದ್ರೆ ನಿಮ್ಗೆ ವಿದ್ಯಾಭ್ಯಾಸ 50 ವರ್ಷದಿಂದ ನಾವು ಮೋಸ ಮಾಡಿ ಅವ್ರು ಬದುಕತ್ತಾರ. ಈ ಸಲ ಹಂಗಿಲ್ಲ, ನಾವೆಲ್ಲ ಜಾಗೃತ ಆಗಿದ್ದು ಜನಾಂದೋಲನ ಆಗದತ್ತೆ. ಇಡೀ ರಾಜ್ಯದಾಗ ಇರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಬಂದ್ರು ಇವತ್ತ. ತಾವು ನೆನಪಿರ್ಲಿ, ಅವ್ರು ಅಮೆರಿಕದಾಗಿದ್ರ. ಯಾವಾಗ ಈ ಜನಾಂದೋಲನ ಹಾಕಿತ್ತು, ಅಲ್ಲಿಂದ ವಿಮಾನದಿಂದ ಹುಬ್ಬಳ್ಳಿಗೆ ಬಂದರು. ನಾಳೆ ಚಳವಳಿಯೊಳಗೆ ಭಾಗವಹಿಸ್ತಾರೆ. ನಂಜುಂಡ ಸ್ವಾಮಿ ಅವ್ರ ಮಕ್ಕಳು ಕೂಡ, ಚುಕ್ಕಿ ನಂಜುಂಡ ಸ್ವಾಮಿ ಅವರು ಕೂಡ ಭಾಗವಹಿಸ್ತಾರೆ. ಇಡೀ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತಪರ ಸಂಘಟನೆಗಳು ಇವತ್ತಿಲ್ಲಿ ಬೀದಿಗಿಳಿಯತ್ತಾರು. ಇದು ಜನಾಂದೋಲನ ಕಾರ್ಯಕ್ರಮ. ಇದು ನಮ್ಮ ಕಂಟ್ರೋಲ್ದಾಗಿರೋದು. ಕಂಟ್ರೋಲ್ ಅಂದ್ರೆ ಸುಮ್ಮ ಒಂದು ಜವಾಬ್ದಾರಿ ತಗೊಂಡು ಚಳವಳಿಯನ್ನು ಯಾವ ರೂಪ ಮಾಡಬೇಕು, ನಿಮ್ಮ ಶಕ್ತಿ ಆಧಾರಿತ ಮೇಲೆ ನಾವು ಚಳವಳಿ ರೂಪಿಸ್ತು. ನಿಮ್ಮ ಶಕ್ತಿ ಆಧಾರ ಮೇಲೆ ನೀವು ಹುಲಿಗಳು ಗಟ್ಟಿ ಆದ್ರೆ ಈಗ 3400 ಬಿಟ್ಟದು ಇನ್ನು ಒಂದೊಂದು ಸಾವಿರ ಸಿದ್ದರಾಮಯ್ಯ ಅವರನ್ನ ಮತ್ತು ನರೇಂದ್ರ ಮೋದಿ ಅವರನ್ನ ಕೇಳತ್ತು. ಕಾರ್ಖಾನೆ ಮಾಲೀಕರು ಮಂಡತನ ಮಾಡಬೇಡ್ರಿ. 5-6 ವರ್ಷದಿಂದ 10 ರೂಪಾಯಿ ಸುಳ್ಳು ಹೆಚ್ಚು ಕೊಟ್ಟಾರನ್ರಪ್ಪ? 3000 ಕೊಟ್ಟಾರ, ಹೆಚ್ಚು ಕೊಟ್ಟಾರ? ಹೇಳ್ರಿ, ಹೇಳ್ರಿ, ದೊಡ್ಡವ್ರ ರೈತರು ಹೇಳ್ರಿ, 3000 ಕೊಟ್ಟಾರಲ್ರಿ? ಯಾಕೆ ಈ ಆಂದೋಲನ ಆತಂದ್ರ, ಅವರು ಕಾರ್ಖಾನೆಯವರ ಮೇಲೆ, ನಮ್ಮ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡಿ, ಮೋಸ ಮಾಡಿ ಇಷ್ಟು ದಿವಸ ಬದುಕಿದಾರ. ಇನ್ನು ಮೋಸ ಅವ್ರ ಆಟ ನಡೆಯಂಗಿಲ್ಲ. ಇವತ್ತು ಈ ಗುರ್ಲಾಪುರದಾಗ ಜನಾಂದೋಲನ ಆಗೈತೆ ನೋಡ್ರಿ. ಇವತ್ತು ಕರೆದ್ರು ಲಕ್ಷಾಂತರ ಜನ ಆ ಕಡೆಯಿಂದ ಬರ್ತಾರೋ, ಈ ಕಡೆಯಿಂದ ಬರ್ತಾರೋ. ನಾಳೆ ಹತ್ತರಕಿ ಟೋಲ್ ನಾಕಕ್ಕೆ 10 ಲಕ್ಷ ಮಂದಿ ಸೇರ್ತಾರ. ಬಾಗೇವಾಡಿಗೆ ಲಕ್ಷ, ಧಾರವಾಡದಾಗ ಲಕ್ಷ, ಹಾವೇರಿಯಾಗ ಲಕ್ಷ, ತುಮಕೂರ, ಇಡೀ ಎಲ್ಲೆಲ್ಲಿ ಮಂಡ್ಯ, ಮೈಸೂರು, ಇವತ್ತ ಬಿಜಾಪುರ ರಸ್ತೆ ಎಲ್ಲ ಬೀದಿಗೆ ಬರತ್ತಾರು. ಈಗೇನು ನೀವು ಮಾಡ್ಬೇಕಂದ್ರ ಕೆಲಸ ಇವತ್ತೇನಪ್ಪಾ ಅಂದ್ರ ಫೋನ್ ತಗೋದು, ನಿಮ್ದು ಎಲ್ಲಿ ಬಳಗ ಐತ್ಲ ದೋಸ್ತರ, ಕಾಲೇಜ್ ಹುಡುಗರು ನಾಳೆ ದಿವಸ ಬಿಡಿಸುನು, ಸ್ಕೂಲ್ ಮಕ್ಕಳನ್ನು ಬಿಡಿಸುನು, ಇತಿಹಾಸನ ಬರೀ. ನಮ್ಮ ಮಕ್ಕಳಿಗೆ ರೊಕ್ಕ ಆತಪ್ಪ ಅಂತಂದ್ರ ನಮ್ಮ ಮಕ್ಕಳನ್ನ ಚೆನ್ನಾಗಿ ಶಾಲಿ ಕಲಿಸ್ಬೋದು. ಅದಕ್ಕಾಗಿ ಇದು ಇತಿಹಾಸದ ಚಳವಳಿ ಐತಿ. ಈಗ ಇಲ್ಲಿ ಒಬ್ಬ ಮಗಳು ಪುಟ್ಟಿದ್ದಲ್ಲಿ ಒಂದು ಅದ್ರ ಒಂದು 5 ನಿಮಿಷ ಹೋದ್ರೆ ಸಣ್ಣ ಮಗಳು ಒಬ್ಬ ಮಾತಾಡ್ತಾರೆ. ಪುಟ್ಟಿದ ಬಾಯ್ಲಮ್ಮ. ಈಗ ನಮ್ಮ ಜಗದ್ಗುರುಗಳು ನಮ್ಮ ರೈತರ ಪರ ಯಾವಾಗಲೂ, ಯಾವಾಗ ನಾವು ಶಶಿಕಾಂತ್ ಗುರುಜಿ.